ಇವತ್ತು ಬೆಳಿಗ್ಗೆ ನಾನು B L D medical ಕಾಲೇಜಿನಲ್ಲಿ ನಡೀತಕ್ಕಂಥ ದೌರ್ಜನ್ಯಕ್ಕೆ ಒಳಗಾದ ಆತ್ಮಹತ್ಯೆ ಮಾಡಿಕೊಂಡ ವಿದ್ಯಾರ್ಥಿನಿಯ ಬಗ್ಗೆ ನಾನು ನಾಳೆ ಬೆಳಗ್ಗೆ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತರಂದು ಪ್ರತಿಭಟನೆ ಮಾಡ್ಕೋಬೇಕು ಮಾಡಬೇಕು ಅಂಥೇಳಿ ನಾನು ತೀರ್ಮಾನ ಮಾಡಿದ್ದೆ. ನಾನು ಈ ಸಂದರ್ಭದಲ್ಲಿ ನಾನು ಇಷ್ಟೇ ಒಂದು ವಿನಂತಿ ಮಾಡ್ಕೋತೀನಿ. ಸ್ವತಃ ಆ ಹುಡುಗಿ ತಂದಿನೇ ಇವತ್ತು ನನಗೆ ಒಂದು ಮೇಲ್ ಕಳಿಸಿ ಪೊಲೀಸ್ ಸ್ಟೇಷನ್ ಥ್ರೂ ಮತ್ತು ಒಂದು ಪೊಲೀಸ್ ಇಲಾಖೆಯಿಂದ ಮೇಲ್ ಕಳಿಸಿ ಇದು ಪತ್ ಪ್ರತಿಭಟನೆ ಮಾಡಬಾರ್ದು ಅಂಥೇಳಿ ವಿನಂತಿ ಮಾಡಿಕೊಂಡು ಆ ಕೇಸನ್ನು ನಾನು ಮುಂದೆ ನಾನು ನೋಡ್ಕೋತೀನಿ ಅಂತಕ್ಕಂಥ ಒಂದು ಮೇಲ್ ಕಳಿಸಿ ಪೊಲೀಸ್ ಇಲಾಖೆಯಿಂದ ಒಂದು ನೋಟಿಸ್ ಕೂಡ ಕೊಟ್ಟರು. ಇವತ್ತು ನಮ್ಮೆಲ್ಲ ಅಭಿಮಾನಿಗಳು ಬಂದು ನಮ್ಮ ಬಂಧುಗಳು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ತಮಗೆಲ್ಲ ನಾನು ಬರ್ಲಿಕ್ಕೆ ಹೇಳಿದ್ದೆ. ದಯಮಾಡಿ ತಾವು ಯಾರೂ ನಾಳೆ ಬರಬಾರ್ದು. ಇದನ್ನು ನಾನು ಮುಂದೆ ಹಾಕಿದ್ದೀನಿ. ಇದಕ್ಕೆ ಇನ್ನೊಂದು ಸಲ ಬಂದಾಗ ಇದಕ್ಕೆ ನಾನು ಉತ್ತರವನ್ನು ಕೊಡ್ತೀನಿ ಅಂಥೇಳಿ ಸಂದರ್ಭದಲ್ಲಿ ಹೇಳ್ತಾ ಹೇಳಲಿಕ್ಕೆ ನಾನು ಬಯಸ್ತೀನಿ. ತಾವು ಯಾರೂ ನಾಳೆಗೆ ಇಲ್ಲಿ ಬಿ ಎಲ್ ಡಿ ಮುಂದೆ ಪ್ರತಿಭಟನೆಗೆ ಬರಬಾರ್ದು ಅಂಥೇಳಿ ನಾನು ವಿನಂತಿಯನ್ನು ಮಾಡ್ಕೋತೀನಿ.